ನೋಡಿ ಫ್ರೆಂಡ್ಸ್, ನಾವೇನು ಮಾಡ್ತಾ ಇದ್ದೀವಿ ಗೊತ್ತಾ? ಪಾಪ್ಕಾರ್ನು. ನಾನು ಪಾಪ್ಕಾರ್ನ್ ತಿಂತಾ ಇದ್ದೀನಿ ನೋಡು. ನೋಡಿ, ನೀ ಎಲ್ಲಿ ಇಟ್ಟಿದ್ದಿದ್ರೆ ಯಾವ ಖಾಲಿ ಇಲ್ಲ, ಇಲ್ಲಿ ಸ್ವಲ್ಪ ಇಟ್ಕೊಂಡಿದ್ದೀನಿ. ನೋಡಿ ಹೆಂಗಿದೆ ಪಾಪ್ಕಾರ್ನು, ಸರಿ ಇರುತ್ತೆ. ಇದು ಬುದ್ಧಿ. ಇಲ್ಲಿ ತಲೆಗೆ ಜೋಲಿ ಆಡೋಕ್ಕೂ ಶಕ್ತಿ ಬರುತ್ತೆ ಗೊತ್ತಾ? ಇದು ತಿನ್ಬೇಕು, ಇದು ಪಾಪ್ಕಾರ್ನ್. ಯಾಕಂದ್ರೆ ನೀವು ಬನ್ನಿ, ನಾವು ನಿಮ್ಗೆ ಕೊಡ್ತೀವಿ ಗೊತ್ತಾ? ಹ್ಮ್? ನೀನು ಪಾಪ್ಕಾರ್ನ್ ಚೆನ್ನಾಗಿರುತ್ತೆ ನೋಡಿ, ಹಿಂಗೆ ಹಿಂಗೆ ನೋಡಿಲ್ಲ ಅದೇ ಇದು ಹಿಂಗೆ ತಿನ್ನಕ್ಕಾಗುತ್ತೆ ಗೊತ್ತಿ. ಹಿಂಗೆ ಹಿಂಗೆ ಇಲ್ಲಿ ನೋಡಿ, ಇಲ್ಲಿ ಗುಜ್ಜು ಗುಜ್ಜು ಅನ್ನುತ್ತೆ. ಗುಜ್ಜು ಇಲ್ಲಿ ಬಬಲ್ ಬರುತ್ತೆ. ಯಾಕಂದರೆ ಹಿಂಗೆ ಇಲ್ಲ ಆಗುತ್ತೆ, ಗುಜ್ಜಿತೈತೆ. ಹೆಂಗೆ ಡ್ಯಾಟ್ ಹಿಂಗೆ ಹಿಂಗಾಗುತ್ತೆ. ಹಾಂ, ಹಿಂಗೆ ಹಿಂಗೆ
ಬಿದ್ದರೆ ಸುಡುತ್ತೆ ಅಂತ ಕೈ ಮೇಲೆ.
ಬಿದ್ದೆ ಬಿದ್ದೆ ನಾವು ಬಿದ್ದೋಗ್ತೀವಿ. ಆಳೆ ನೋಡಿ, ಹಿಂಗೆ ಹಿಂಗಾಗುತ್ತೆ. ನೀರು ಹಿಂಗೆ ಮಾಡಿಬಿಟ್ಟು ಸ್ವಲ್ಪ ನೋಡಿ, ಹಿಂಗೆ ಗುಜ್ಜಿ ಅನ್ನುತ್ತೆ. ಅಲ್ಲೋ ಆರೆ ಅಂತೆ, ಹಿಂಗೆ ಇಲ್ಲೇ ಆಗುತ್ತೆ ನೋಡಿ. ನೋಡಿ ಹಂಗಿದೆ. ಹಿಂಗೆ ಎತ್ತಿದ್ದು ಬಿದ್ದೋಗಿ ಹೆಂಗಿದೆ. ನೋಡಿ, ಹಿಂಗೆ ಹಿಂಗೆ ಮತ್ತೆ ಹಿಂಗೆ ಹೊಲ್ಕೊಂಡಿದ್ದು ಹೋಗ್ತೈತೆ. ಇಲ್ಲ ಆಮೇಲೆ ಕಾಲು ಸುತ್ಕೊಂಡೆ ಮಕ್ಕ ಹೊಡ್ಕೊಂಡೆ ಏನು ಮಾಡ್ತೀವಿ? ಹಂಗೆ ಬಿದ್ದೋಗ್ತೀವಿ ಇದು ಒಳಗೆ. ಅವಾಗ ಸತ್ತು ಹೋಗ್ತೀವಿ, ಅವಾಗ ಮನೆಗೆ ಹಾಕ್ತೀವಿ.
ಹುಷಾರಾಗಿ ಮಾಡು. ಹುಷಾರಾಗಿ ಮಾಡು.
ಹುಷಾರಾಗಿ ಮಾಡಿ. ಹಿಂಗೆ ಹಿಂಗೆ ಪಾಪ್ಕೊಂಡು ಹಿಂಗೆ ಹಿಂಗೆ ನೋಡಿ, ಹಿಂಗೆ ಇದು ಸ್ವಲ್ಪ ಸ್ವಲ್ಪ ಹಿಂಗೆ ಇದೆ, ಹಿಂಗೆ ಹಿಂಗೆ ಹೋಲಕ್ಕೆ ಹೋಗ್ಬಿಡುತ್ತೆ. ಸ್ವಲ್ಪ ಇದೆ. ಇದು ಬಿಸಿ ಹಿಂದೆ ಕೋಡಿದೆ
ಏಯ್.
ಅಂತೆ, ಯಾಕಂದ್ರೆ ಅದು ಹಿಂಗೆ ಆಗುತ್ತೆ. ಎಲ್ಲರೂ ಬನ್ನಿ, ಯಾಕಂದ್ರೆ ನಾವು ಇಲ್ಲಿ ಬೇಸಕ್ಕೆ ಇಟ್ಟಿದ್ದೀವಿ. ನೀವು ಬಂದರೆ ಕೊಡ್ತೀವಿ ನಾವು, ಇಲ್ಲಾಂದ್ರೆ ಬರಲ್ಲ ಅಂದರೆ ಕೊಡಲ್ಲ. ಯಾಕಂದ್ರೆ ನಾವು ಇನ್ನು ಮಾಡ್ತಾ ಇದ್ದೀವಿ. ಅದು ಹಸಿದು ತಿನ್ನಬೇಕು, ಒಳ್ಳೆಯದು. ಇದು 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 ಹಿಂಗೆ ಆಪಲು ತಿನ್ನಬೇಕು, ಇದು ಇದು ತಿನ್ನಬೇಕು, ಸ್ಟ್ರಾಬೆರೀಸ್ನು ತಿನ್ನಬೇಕು, ವಾಟರ್ನೂ ತಿನ್ನಬೇಕು, ಪೈನಾಪಲನ್ನು ತಿನ್ನಬೇಕು.
ಆಮೇಲೆ ಪಪ್ಪಯ್ಯ ತಿನ್ನಬೇಕು, ಆಮೇಲೆ ಕ್ಯಾರೆಟ್ ತಿನ್ನಬೇಕು, ಟೊಮೆಟೊ ತಿನ್ನಬೇಕು, ಬೆಂಜಾಯ್ ತಿನ್ನಬಾರ್ದು.
ಎಲ್ಲ ಹೆಲ್ತಿ.
ಆಮೇಲೆ
ಎಲ್ಲ ಹೆಲ್ತಿಗೆ ತುಂಬ ಒಳ್ಳೆಯದು. ಈ ಕಡೆ ತಿರುಗು.
ಎಲ್ಲರೂ ಬನ್ನಿ ನಮ್ಮ ಮನೆಗೆ. ಎಲ್ಲ ಕಬಾಬು, ಚಿಕನ್ನು, ಆಮೇಲೆ ಮಟನು ಎಲ್ಲರೂ ತಿಂತೆ. ನಾವೇನ ಮಾಡ್ತೀವಿ, ಫಿಶು ಮಾಡ್ತೀವಿ, ಆಮೇಲೆ ಗೋಟು ಮಾಡ್ತೀವಿ, ಆಮೇಲೆ ಕಬಾಬು ಮಾಡ್ತೀವಿ, ಆಮೇಲೆ ಏನು ಮಾಡೋದು?
ಚಿಕನ್ನು.
ಚಿಕನ್ನು, ಮಟನ್ನು, ಗೋಟು ಅದೆಲ್ಲ ಮಾಡ್ತೀವಿ ನಾವು. ನಾನು ಗೋಟ್ ತಿನ್ನಲ್ಲ, ಯಾಕಂದ್ರೆ ನಾನು ಚಿಚ್ಚಿ ತಿನ್ನೋದು ಕಬಾಬ್ ಅಷ್ಟೇ. ನಾನು ಫಿಶ್ ತಿನ್ನಲ್ಲ, ಆನೆ ಮುದ್ದೆ ತಿಂತೀನಿ ನಾನು. ಅನ್ನ, ಮುದ್ದೆ, ಅದು ಉಪ್ಪಿಟ್ಟು, ಆಮೇಲೆ ಚಪಾತಿ, ಆಮೇಲೆ
Dry fruits.
Puri.
Dry fruits, healthy food ತಿಂತೀನಿ ನಾನು.
ಡ್ರೈ ಫ್ರೂಟ್ಸು ಅದೆಲ್ಲ ತಿಂತೀನಿ ನಾನು, ಗೊತ್ತೇ? ಹಾಂ, ಏನು ಮಾಡ್ತೀವಿ ಗೊತ್ತಾ? ಹಾಂ, ನಾವು ಏನು ಮಾಡ್ತೀವಿ ಗೊತ್ತಾ? ಹಾಂ, ಏನು ತಿಂಗು ಸಮ.
ಸಾಕು ಸಾಕು ಸಾಕು.
ಆಮೇಲೆ ಕಡಿಮೆ.
ಸಾಕು.
ಎಲ್ಲ ನಾವೇ ಮಾಡ್ತೀವಿ ಗೊತ್ತಾ? ನಾವು ಏನನ್ನ ಮಾಡ್ತೀವಿ ಗೊತ್ತಾ? ಹ? ಒಂದು ಕಬಾಬು, ಒಂದು ಆಮೇಲೆ ಎಗ್ಗು, ಮಟನು ಎಲ್ಲ ಮಾಡ್ತೀವಿ ಗೊತ್ತಾ? ನೀವು ಬನ್ನಿ. ಈಗ ನಾವು ಪಾಪ್ಕಾರ್ನ್ ಮಾಡ್ತಾಯಿದ್ದೀವಿ. ಎಲ್ಲರೂ ಬನ್ನಿ. ಇದು ಎಲ್ಲ ತಂದಿದ್ದೀವಿ ಫ್ರೂಟ್ಸು. ಇದು ಪಿಸ್ತಾ, ಆಮೇಲೆ ಗೋಡಂಬಿ ಅದೆಲ್ಲ ತಂದಿದ್ವಿ.
Healthy food.
Healthy food. ಆಗ ನನ್ನ ಕೆಮ್ಮು ಬಂದೆ ತಿಂತೀನಿ ಗೊತ್ತಾ? ಜ್ವರ ಬಂದೆ ತಿಂತೀನಿ, ಕೆಮ್ಮು ಬಂದೆ ತಿಂತೀನಿ, ಎಲ್ಲ ಬಂದೆ ತಿಂತೀನಿ. ಈಗ ನಾವು ಕಬಾಬ್ ಮಾಡ್ತಾ ಇಲ್ಲ, ನಾವು ಪಾಪ್ಕಾರ್ನ್ ಗೊತ್ತಾ?
ಪಾಪ್ಕಾರ್ನ್.
ಗೊತ್ತಾ?